ಚಳ್ಳಕೆರೆ ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದ ದೇವಸ್ಥಾನದಲ್ಲಿ ಸ್ವಾಮಿ ಚೇತನಾನಂದರು ಬರೆದಿರುವ ವೇದಾಂತದ ಕಥೆಗಳು ಎಂಬ ಪುಸ್ತಕದ ಕುರಿತಾಗಿ ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದ ಮಾತಾಜಿ ತ್ಯಾಗಮಯಿ ಅವರು ಪ್ರವಚನ ನೀಡಿದರು. ಈ ಪುಸ್ತಕವು ಶ್ರೀ ರಾಮಕೃಷ್ಣ ಪರಮಹಂಸರ ನೇರ ಸನ್ಯಾಸಿ ಶಿಷ್ಯರ ನಂತರ ಬಂದ ಎರಡನೇ ತಲೆಮಾರಿನ ಸನ್ಯಾಸಿ ಶಿಷ್ಯರ ಜೀವನದ ಅಪರೂಪದ ಘಟನೆಗಳನ್ನು ಕಟ್ಟಿಕೊಡುತ್ತದೆ ಎಂದರು. ಈ ಸತ್ಸಂಗದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಭಜನೆ ಮತ್ತು ದಿವ್ಯತ್ರಯರಿಗೆ ಮಂಗಳಾರತಿ ನಡೆಯಿತು. ಪ್ರವಚನ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಅಂಬುಜಾ, ರಶ್ಮಿ ವಸಂತ್, ಸಿಎಸ್ ಭಾರತಿ, ಯಶಸ್ವಿ, ಸುಧಾಮಣಿ, ಕವಿತಾ ಗುರುಮೂರ್ತಿ, ಯತೀಶ್ ಎಂ ಸಿದ್ದಾಪುರ್, ನಾಗರಾಜ್, ಉಷಾ ಶ್ರೀನಿವಾಸ್, ಗೀತಾ ವೆಂಕಟೇಶ್ ರೆಡ್ಡಿ, ಸುಮ್ನಾ ಕೋಟೇಶ್ವರ್, ಸುದೀಪ್ ಚೇತನ್, ಚನ್ನಕೇಶವ ಕಾವೇರಿ, ಸುರೇಶ್, ಲಕ್ಷ್ಮಿ, ಪುಷ್ಪಲತಾ ಸೇರಿದಂತೆ ಸದ್ಭಕ್ತರು ಇದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
ಪ್ರತಿಯೊಂದನ್ನು ಅಲೈವ್ ಆಗಿ, ಜೀವಂತವಾಗಿ ತೆಗೆದುಕೊಳ್ತಾ ಇದ್ರು, ಸ್ವಾರಸ್ಯಕರವಾಗಿ ತೆಗೆದುಕೊಳ್ತಾ ಇದ್ರು. ಆದ್ದರಿಂದ ಸ್ವಾಮಿ ವಿವೇಕಾನಂದರು ಎಲ್ಲಿ ಅಂತ ಜ್ಞಾನ ಮಹಾರಾಜ್ ಅವರು ಕೇಳಿದಾಗ ಅಲ್ಲಿದ್ದಂತಹ ಸ್ವಾಮಿ ವಿರಜಾನಂದರು ಹೇಳಿದ್ರು, ಅವರು ಇಲ್ಲೇ ಕುದುರೆ ಸವಾರಿ ಮಾಡ್ಲಿಕ್ಕೆ ಹೋಗಿದ್ದಾರೆ, ನೀನು ಹೋಗಿ ಕರ್ಕೊಂಡು ಬಾ. ಇವನ ಅವಸ್ಥೆ ಹೇಗಿತ್ತು ನಾವು ನೋಡಿದ್ದೀವಿ, ಅರ್ಧ ಜೀವ ಬಂದಿದ್ದ ಇವನು. ಆದ್ರೆ ಸ್ವಾಮೀಜಿಯವರನ್ನು ಕರ್ಕೊಂಡು ಬರೋದು, ಮತ್ತೆ ಹೋದ ಜೀವ ಬಂದಂತಾಯ್ತು, ಬಹಳ ಸಂತೋಷ ಆಯ್ತು. ಅಲ್ಲೇ ಬೆಟ್ಟ ಪ್ರದೇಶದಲ್ಲಿ ಸ್ವಲ್ಪ ಇಳಿದು ಮುಂದಕ್ಕೆ ಹೋಗ್ತಾರೆ. ಸ್ವಲ್ಪ ದೂರ ಹೋಗುವಷ್ಟಕ್ಕೆ ಸ್ವಾಮಿ ವಿವೇಕಾನಂದರ ಕುದುರೆ ಎದುರುಗಡೆಯಿಂದ ಬಂತು. ಸಮಯದಲ್ಲಿ ಇತ್ತೀಚೆಗೆ ಬಂದಿದೆ. ಅದು ಬಹಳ ಅದ್ಭುತವಾದ ಪುಸ್ತಕ. ಅದರಲ್ಲಿ ಏನಿದೆ ಅಂದ್ರೆ, ಶ್ರೀರಾಮಕೃಷ್ಣ ಮಹಾಸಂಘದ ಎರಡನೆಯ ಪೀಳಿಗೆಯ ಸಾಧು ಸನ್ಯಾಸಿಗಳು, ಸೆಕೆಂಡ್ ಜನರೇಷನ್ ಮಾಂಕ್ಸ್, ಅಂದ್ರೆ ಸ್ವಾಮಿ ವಿವೇಕಾನಂದರ ಶಿಷ್ಯರು, ಸ್ವಾಮಿ ಬ್ರಹ್ಮಾನಂದಜಿಯವರ ಶಿಷ್ಯರು, ಈ ರೀತಿ ಶ್ರೀರಾಮಕೃಷ್ಣರ 16 ಜನ ಸನ್ಯಾಸಿ ಶಿಷ್ಯರ ನಂತರ ಬಂದಂತಹ ಪೀಳಿಗೆಯಲ್ಲಿರುವ ಸನ್ಯಾಸಿಗಳ ಬಗ್ಗೆ ಎಷ್ಟೋ ಘಟನೆಗಳು, ಅವರು ಹೇಳಿದಂತಹ ಎಷ್ಟೋ ಮಾತುಗಳು, ಎಷ್ಟೋ ಬೇಲೂರು ಮಠದ ಅಪರೂಪದ ದೃಶ್ಯಗಳು, ಇವನ್ನೆಲ್ಲ ತುಂಬಾ ಸುಂದರವಾಗಿ ಅದ್ಭುತವಾಗಿ ಚಿತ್ರಣ ಮಾಡಿದ್ದಾರೆ. ಆದ್ರಿಂದ ಸ್ಟೋರೀಸ್ ಆಫ್ ವೇದಾಂತ ಮಾಂಕ್ಸ್ ತುಂಬಾ ಉತ್ತಮವಾದ ಚಿಂತನೆ.
ಆದ್ರಿಂದ ಇನ್ನು ಕೆಲವು ವಾರ ನನಗೆ ಕೆಲವು ಅಪರೂಪದ ಅಮೂಲ್ಯ ಘಟನೆಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ತೇನೆ. ಯೂಟ್ಯೂಬಲ್ಲಿ ಸ್ವಾಮಿ ಚೇತನಾನಂದಜಿ ಅವರದ್ದು ವೇದಾಂತ ಮಾಂಕ್ಸ್ ಅಂತ ಒಂದು ಸ್ಪೀಚ್ ಸೀರೀಸ್ ಇದೆ, ಪ್ರವಚನ ಮಾಲಿಕೆ ಇದೆ ವೇದಾಂತ ಮಾಂಕ್ಸ್ ಅಂತ. ಅವರ ಸ್ವಾಮಿ ವಿವೇಕಾನಂದರ ಜನ್ಮ ಶತಮಾನೋತ್ಸವ ವರ್ಷ 1963. ಆಗ ಸ್ವಾಮಿ ವಿವೇಕಾನಂದರ ಸನ್ಯಾಸಿ ಶಿಷ್ಯರಲ್ಲಿ ಬದುಕಿದ್ದವರು ಇವರೊಬ್ಬರೇ, ಜ್ಞಾನ ಮಹಾರಾಜ್ ಒಬ್ಬರೇ ಬದುಕಿದ್ದರು. ಉಳಿದ ಸ್ವಾಮಿ ವಿವೇಕಾನಂದರ ಸನ್ಯಾಸಿ ಶಿಷ್ಯರೆಲ್ಲರೂ ಪ್ರಾಣತ್ಯಾಗ ಮಾಡಿ ಆಗಿರುತ್ತೆ. ಜ್ಞಾನ ಮಹಾರಾಜ್ ಅವರು ಬ್ರಹ್ಮಚಾರಿ. ಸ್ವಾಮಿ ವಿವೇಕಾನಂದರು ಅವರಿಗೆ ಮಂತ್ರದೀಕ್ಷೆಯನ್ನು ಕೊಟ್ಟರು, ಬ್ರಹ್ಮಚರ್ಯ ದೀಕ್ಷೆಯನ್ನು ಕೊಟ್ಟರು. ನೀನು ಬ್ರಹ್ಮಚಾರಿಯಾಗಿಯೇ ಇರು ಅಂತ ಹೇಳಿದ್ರು. ಬ್ರಹ್ಮಚಾರಿಯ ಏನು ಮಾರ್ಕ್ಸ್, ಗುರುತುಗಳು ಏನು, ಜನಿವಾರ ಹಾಕಿರ್ತಾರೆ, ಜುಟ್ಟು ಬಿಟ್ಟಿರ್ತಾರೆ, ಅದನ್ನು ಅವರು ಇಟ್ಕೊಂಡಿದ್ರು. ಆದರೆ ಅವರು ಕಾವಿ ಬಟ್ಟೆಯನ್ನು ಹಾಕೊಳ್ತಿದ್ರು, ಕಾವಿ ಬಟ್ಟೆಯನ್ನು ಹಾಕೊಳ್ತಿದ್ರು. ಅದು ಯಾಕೆ ಅಂದ್ರೆ, ಒಂದ್ಸಲ ಅವರು ಶ್ರೀಮಾತೆ ಶ್ರೀ ಶಾರದಾ ದೇವಿಯವರ ಹತ್ರ ಹೋಗಿರ್ತಾರೆ ಜ್ಞಾನ್ ಮಹಾರಾಜ್ ಅವರು. ಅಲ್ಲಿಂದ ಮರಳಿ ಬಂದಾಗ ಸ್ವಾಮಿ ಶಿವಾನಂದಜಿ ಅವರು ಎದುರಾಗ್ತಾರೆ. ಸ್ವಾಮಿ ಶಿವಾನಂದಜಿ ಅವರು, ಜ್ಞಾನ್, ನಿಂಗೆ ಸ್ನಾನ ಆಗಿಲ್ವಲ್ಲ, ಸ್ನಾನ ಮಾಡ್ಕೊಂಡು ಬಾ ಅಂತ ಹೇಳಿದ್ರು. ಅವನು ಹೇಳಿದ್ದಾನೆ, ನನ್ನ ಹತ್ರ ಬಟ್ಟೆ ಯಾವುದೂ ಇಲ್ಲ ಅಂತ. ಆಗ ಸ್ವಾಮಿ ಶಿವಾನಂದಜಿಯವರು ಹೇಳಿದ್ರು, ನೀನು ಬ್ರಹ್ಮಚಾರಿಯಾಗಿಯೇ ಇರು, ಆದ್ರೆ ನೀನು ತ್ಯಾಗದ ವೈರಾಗ್ಯದ ಪರಾಕಾಷ್ಠೆಯನ್ನು ಬದುಕಿ ತೋರಿಸ್ತೀಯ. ಕೇವಲ ಸನ್ಯಾಸಿ ಆದ್ರೆ ಅಷ್ಟೇ ಅಲ್ಲ, ನೀನು ಬ್ರಹ್ಮಚಾರಿಯಾಗಿದ್ದೂ ಕೂಡ ತ್ಯಾಗದ ವೈರಾಗ್ಯದ ಪರಾಕಾಷ್ಠೆಯನ್ನು ಬದುಕಿ ತೋರಿಸುತ್ತೀಯ ಅಂತ ಹೇಳಿದ್ರು. ಆದ್ದರಿಂದ ಅವರು ಬ್ರಹ್ಮಚಾರಿಯಾಗಿಯೇ ಇದ್ರು. ಏನಾಯ್ತು, ಅವರು ಒಂದ್ಸಲ ಮನೆ ಬಿಟ್ಟು ಓಡಿ ಹೋದ್ರು, ಬೇಲೂರು ಮಠಕ್ಕೆ ಬಂದ್ರು. ಅವರ ಅಪ್ಪ ಬಿಡ್ಲಿಲ್ಲ, ಬಂದು ಗಲಾಟೆ ಮಾಡಿ ಅವರನ್ನು ಎಳ್ಕೊಂಡು ಕರ್ಕೊಂಡು ಹೋದ್ರು ಮನೆಗೆ. ಎರಡನೇ ಸಲ ಮತ್ತೆ ಅವರು ತಪ್ಪಿಸ್ಕೊಂಡು ಓಡಿ ಹೋದ್ರು. ಈ ಸಲ ಅವರು ಎಲ್ಲಿಗೆ ಹೋದ್ರು ಅಂದ್ರೆ, ಆ ಹೊತ್ತಿನಲ್ಲಿ ಸ್ವಾಮಿ ವಿವೇಕಾನಂದರು 1901 ಜನವರಿ 3 ಸ್ವಾಮಿ ವಿವೇಕಾನಂದರು ಮಾಯಾವತಿ ಅದ್ವೈತ ಆಶ್ರಮದಲ್ಲಿ ಇದ್ರು. ಎಲ್ಲಿ ಕಲ್ಕತ್ತಾ, ಎಲ್ಲಿ ಮಾಯಾವತಿ ಅದ್ವೈತ ಆಶ್ರಮ, ಹಿಮಾಲಯದ ತಪ್ಪಲು ಪ್ರದೇಶ, ಬಹಳ ಕಷ್ಟ ಪ್ರಯಾಣ.